Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೊನೆಯ ಕಾರ್ತಿಕ ಸೋಮವಾರ ದಿವಸ ದೇವಸ್ಥಾನಗಳಿಗೆ ಹೋಗಿರೋದಾಗಿರ್ಬೋದು, ಯಾವ ರೀತಿ ದೀಪಾರಾಧನೆಯನ್ನು ಮಾಡಿದ್ವಿ ಅನ್ನೋದನ್ನು ಸಹ ನಾನು ನಿಮಗೆ ಒಂದೊಂದು ಕ್ಲಿಪ್ಪಿಂಗನ್ನು ತೋರಿಸ್ತಾ ಹೋಗ್ತೀನಿ. ನೋಡಿ, ಇನ್ನೇನು ನಮಗೆ ಕಾರ್ತಿಕ ಮಾಸ ಅನ್ನೋವಂಥದ್ದು ಇವಾಗ ಕೊನೆ ಆಗ್ತಾ ಬರ್ತಾ ಇದೆ. ಮಾಸ ಅನ್ನುವಂಥದ್ದು ಇನ್ನೇನು ಕೆಲವೇ ದಿನಗಳಿದೆ. ಅಷ್ಟೊತ್ತಿಗಾಗಲೇ ಇವಾಗ ಕೊನೆಯ ಕಾರ್ತಿಕ ಸೋಮವಾರದ ವಿಡಿಯೋ ಕೂಡ ನಾನು ನಿಮಗೆ ಅಪ್ಲೋಡನ್ನು ಮಾಡಿದ್ದೀನಿ. ಯಾವ ಒಂದು ದೀಪಾರಾಧನೆಗಳನ್ನು ಮಾಡಬೇಕು ಅನ್ನೋದನ್ನು ತಿಳಿಸಿದ್ದೀನಿ. ಇವತ್ತು ನಾನು ತಿಳಿಸ್ತಾ ಇರೋದು ದಾನಗಳ ಬಗ್ಗೆ. ಕಾರ್ತಿಕ ಮಾಸದಲ್ಲಿ ಯಾವ ಒಂದು ವಿಶೇಷವಾಗಿರುವಂಥ ವಸ್ತುಗಳನ್ನು ನಾವು ದಾನಗಳನ್ನು ಮಾಡಿದಾಗ ನಮಗೆ ಸರ್ವ ಪಾಪಗಳು, ನಮ್ಮದು ಪೂರ್ವಜನ್ಮದ ಪಾಪಗಳಾಗಿರ್ಬೋದು, ನಮ್ಮದು ಏನೇ ಒಂದು ನಮಗೆ ಅನಾರೋಗ್ಯದ ಆರೋಗ್ಯ ಹೊಂದಿದ್ರೆ ನಮಗೆ ಸಿರಿ ಸಂಪತ್ತು ಬಂದ ರೀತಿಯಲ್ಲಿ ನಮಗೆ ಆರೋಗ್ಯ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ ಪ್ರತಿಯೊಬ್ಬರಿಗೂ ಸಹ. ಆರೋಗ್ಯ ನಮಗೆ, ನಾವು ಆರೋಗ್ಯ ಚೆನ್ನಾಗಿತ್ತು ಅಂತಂದರೆ ನಾವು ಏನನ್ನು ಬೇಕಾದರೂ ಸಾಧಿಸ್ಬೋದು, ಏನನ್ನು ಬೇಕಾದರೂ ನಾವು ಪಡ್ಕೊಳ್ಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ಕಾರ್ತಿಕ ಮಾಸದಲ್ಲಿ ಯಾವ ಒಂದು ದಾನವನ್ನು ನಾವು ಮಾಡಬೇಕು, ಯಾವ ಒಂದು ದಾನವನ್ನು ಮಾಡೋದ್ರಿಂದ ನಮಗೆ ಸಕಲ ಸಮೃದ್ಧಿ ಅನ್ನುವಂಥದ್ದು ದೊರೆಯುತ್ತೆ, ಮತ್ತು ಪಾಪ ಕರ್ಮಗಳನ್ನುವಂಥದ್ದು ನಮ್ಮದು 100 ಜನ್ಮದ ಪಾಪಗಳು ಸಹ ನಮಗೆ ಮುಕ್ತಿಯಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಏನು ಒಂದು ದಾನವನ್ನು ಮಾಡಬೇಕು, ಯಾವ ವಸ್ತುವನ್ನು ದಾನವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಇನ್ನೂ ಯಾರು ನೀವು ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆಯನ್ನು ಮಾಡಿಲ್ವಲ್ವ, ಹಾಗಾಗಿ ನೀವು ಶಿವನ ದೇವಸ್ಥಾನಕ್ಕೂ ಸಹ ಹೋಗಿ ಮಾಡಿ, ನಿಮ್ಮ ಕುಲದೇವರಿಗೂ, ಇವಾಗ ನಿಮ್ಮ ಮನೆ ದೇವರುಗಳು ಇರ್ತಾರಲ್ವ, ಆ ದೇವ್ರಿಗೂ ಸಹ ನೀವು ತುಪ್ಪದ ಆರತಿಯನ್ನು ಮಾಡಿ. ನೀವು ಕಾರ್ತಿಕ ಮಾಸ ಮುಗಿಯುವಷ್ಟೊತ್ತಿಗೆ ನಿಮ್ಮ ಒಂದು ಮನೆ ದೇವರನ್ನು ನೆನೆದು ಬಿಟ್ಟು ದೀಪಾರಾಧನೆಯನ್ನು ಮಾಡಿ. ನಾವು ಎಲ್ಲೆಲ್ಲೋ ಹೋಗಿ ಏನೇನೋ ಎಲ್ಲವನ್ನು ಮಾಡ್ತಾ ಇರ್ತೀವಿ, ಆದರೆ ಮನೆ ದೇವರನ್ನು ಮರೆತು ಹೋಗಿರ್ತೀವಿ. ಆ ಒಂದು ತಪ್ಪನ್ನು ಯಾರೂ ಸ್ನೇಹಿತರೆ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ನಾವು ಮೊದಲಿಗೆ ನಮ್ಮ ಕುಲದೇವರನ್ನು ನೆನೆಸ್ಕೊಳ್ಬೇಕು, ಆ ನಂತರದಲ್ಲಿ ನಮ್ಮ ಒಂದು ಇಷ್ಟ ದೇವರನ್ನು ನಾವು ನೆನೆಸ್ಕೊಳ್ಬೇಕು ಅಂಥೇಳಿ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ನೀವು ಮೊದಲಿಗೆ ನಮ್ಮ ಮನೆ ದೇವರು, ಆಮೇಲೆ ನಮ್ಮ ಇಷ್ಟ ದೇವರನ್ನು ನಾವು ಆರಾಧನೆಯನ್ನು ಮಾಡಬೇಕಾಗುತ್ತೆ. ನಾವು ನಂಬಿರುವಂಥ ದೇವ್ರನ್ನ ಯಾರು ಬೇಕಾದರೂ ನಾವು ಆರಾಧನೆಯನ್ನು ಮಾಡಬಹುದು, ಆದರೆ ಕುಲದೇವರು ನಮ್ಮ ಆರಾಧನೆಯನ್ನು ಮಾಡಬೇಕಾಗುತ್ತೆ. ನೋಡಿ, ದಾನಗಳಲ್ಲಿ ಶ್ರೇಷ್ಠ ದಾನ ಅನ್ನದಾನ ಅಂತ ಹೇಳ್ತಾರೆ. ಈ ಒಂದು ಕಾರ್ತಿಕ ಮಾಸದಲ್ಲಿ ದಾನದಲ್ಲಿ ಶ್ರೇಷ್ಠ ದಾನ ಅಂತಂದರೆ ಹಣತೆಗಳು, ದೀಪಗಳು. ಇವು ನಮಗೆ ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಸಿಗೋ ಅಂಥದ್ದು. ಯಾರ ಕೈನಲ್ಲಿ ಹೋಗೋದಕ್ಕೆ ಸಾಧ್ಯ ಆಗಿರೋದಿಲ್ಲ, ಮತ್ತು ಯಾರಿಗೆಲ್ಲ ಒಂದು ಅವ್ರ ಕೈನಲ್ಲಿ ದೀಪದ ಬಗ್ಗೆ ಅವರಿಗೆ ಅರಿವು ಅನ್ನುವಂಥದ್ದು ಸಹ ಇರೋದಿಲ್ಲ. ಕೆಲವೊಂದು ಜನಕ್ಕೆ ಅವರಿಗೆ ಅವತ್ತಿನ ಒಂದು ದುಡಿದು ಊಟ ಮಾಡೋದೇ ಅವರಿಗೆ ಹೆಚ್ಚಾಗಿರುತ್ತೆ. ಅಂಥವರಿಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ. ನಾನು ದುಡ್ಡು ಕಾಸು ಸಹಾಯ ಮಾಡಿ ಅಂತ ನಾನು ಯಾರಿಗೂ ಸಹ ಹೇಳೋದಿಲ್ಲ. ಯಾಕಂತಂದರೆ ನೋಡಿ, ಹಣತೆಗಳು ನಿಮ್ಮ ಕೈನಲ್ಲಿ ಅವ್ರಿಗೆ ನಿರ್ಗತಿಕರಾಗಿರಬಹುದು, ಇಲ್ಲ ಅಂತಂದರೆ ಅವ್ರಿಗೆ ಗೊತ್ತಿದ್ದು ಗೊತ್ತಿಲ್ಲದೇನೂ ಇರಬಹುದು, ಆಗಿರಬಹುದು. ನೀವು ಮನೆಯಲ್ಲಿ ತಗೊಂಡೋಗಿ ಒಂದು ಎರಡು ಮಣ್ಣಿನ ಹಣತೆಯನ್ನು ತಗೊಳ್ಳಿ, ತಗೊಂಡೋಗಿ ನಿಮ್ಮ ಮನೆಗೆ ಒಂದು ದೀಪವನ್ನು ಹಚ್ಚಿ ಅಂತೇಳಿ ನೀವು ನಿಮ್ಮ ಕೈಲಾದಷ್ಟು ಮಟ್ಟಿಗೆ ನೀವು ಕೊಡಿ. ಇಷ್ಟೇ ಅಂತ ಹೇಳೋದಿಲ್ಲ, ಆದರೆ ಒಂದೇ ದೀಪ ಮಾತ್ರ ಯಾರೂ ಸಹ ಕೊಡೋದಕ್ಕೆ ಹೋಗಬೇಡಿ. ಜೋಡಿ ದೀಪಗಳನ್ನು ನಿಮ್ಮ ಕೈಲಾದಷ್ಟು ಒಂದಿಬ್ಬರು ಕೊಡ್ತೀರಾ, ನಾಲ್ಕು ಜನಕ್ಕೆ ಕೊಡ್ತೀರಾ. ಇವಾಗ ದೇವಸ್ಥಾನಗಳೆಲ್ಲ ಮುಂದೆ ಅಂತೂ ಕೂತೇ ಕೂತಿರ್ತಾರೆ, ಅಂಥವ್ರಿಗೂ ಸಹ ಅಷ್ಟೇ ನೀವು ನಿಮ್ಮ ಮನೆಗೆ ತೆಗೆದುಕೊಂಡು ಹೋಗಿ ಈ ಜ್ಯೋತಿಗಳನ್ನು ನಿಮ್ಮ ಬಾಗಿಲ ಮುಂದೆ ಆಗಿರಬಹುದು ನೀವು ಹಚ್ಚಿ ಅಂತೇಳಿ ಕೊಡಿ. ಇಲ್ಲ ಲಕ್ಷ ದೀಪೋತ್ಸವಗಳು ನಡೀತಾ ಇರುತ್ತೆ, ಅಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಯಥಾಶಕ್ತಿ. ಇವಾಗೇನು ದೀಪಗಳು ನಮಗೆ 2 ರೂಪಾಯಿಂದ ದೀಪಗಳು ಸ್ಟಾರ್ಟ್ ಇದೆ ಸ್ನೇಹಿತರೆ. ನೀವು 50 ರೂಪಾಯಿ ಗಂಟ ನೀವು ದೀಪಗಳನ್ನು ಎತ್ಕೊಂಡೋಗಿ ಕೊಡಬಹುದು. ನಿಮ್ಮ ಯಥಾಶಕ್ತಿ ಒಂದು 10 ರೂಪಾಯಿ 15 ರೂಪಾಯಿ ಖರ್ಚು ಮಾಡಿದ್ರೂ ಸಹ ನೀವು ದೀಪಗಳನ್ನು ಕೊಡಬಹುದು. ದೀಪದ ಜೊತೆಯಲ್ಲಿ ಇವಾಗ ದೇವಸ್ಥಾನ ಅಕ್ಕಪಕ್ಕದಲ್ಲಿ ಕೂತ್ಕೊಂಡಿರ್ತಾರೆ, ಅವರಿಗೆ ಒಂದು ಏನಾನ ಒಂದು ದುಡ್ಡು ಕೊಡೋ ಬದಲಿಗೆ ಅವರು ನಾವು ದುಡ್ಡು ಎಷ್ಟೇ ಕೊಟ್ಟರು ಕೂಡ ಯಾರೂ ಸಹ ಬೇಡ ಸಾಕು ಅನ್ನೋದಿಲ್ಲ. ಊಟ ಹೊಟ್ಟೆ ತುಂಬಿತು ಅಂತಂದರೆ ನಮಗೆ ಸಾಕು ಅಂತೇಳಿ ಹೇಳ್ತಾರೆ. ಹಾಗಾಗಿ ನೀವು ಊಟವನ್ನು ಕೊಡಿ ಅವ್ರಿಗೆ. ಮತ್ತು ನೋಡಿ, ನಾವು ಇಲ್ಲಿ ಧರ್ಮಸ್ಥಳಕ್ಕೆ ಹೋಗಿದ್ವಿ, ಹಾಗಾಗಿ ನಮ್ಮ ತಟ್ಟೆಗೆ ಊಟವನ್ನು ಬಡಿಸಿರುವಂಥದ್ದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದಾನದಲ್ಲಿ ಶ್ರೇಷ್ಠವಾದ ದಾನ ಅನ್ನದಾನ. ಕಾರ್ತಿಕ ಮಾಸದಲ್ಲಿ ಒಬ್ಬರಿಗೋ ಇಬ್ಬರಿಗೋ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಇದೆಯೋ ಅಂಥವರಿಗೆ ಊಟವನ್ನು ಕೊಡಿಸಿ. ಮತ್ತು ಯಾರಿಗೆ ಗೊತ್ತಿರೋದಿಲ್ಲ ನೋಡಿ, ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ, ಮತ್ತೊಂದು ಅವ್ರಿಗೆ ಏನಾನ ಒಂದು ಪ್ರಾಬ್ಲಮ್ಗಳು ಇರುತ್ತೆ, ಅಂಥವ್ರಿಗೂ ಸಹ ಒಂದು ಎರಡು ದೀಪಗಳನ್ನು ಕೊಟ್ಟು ಈ ರೀತಿ ಆರಾಧನೆ ಮಾಡಿ ಅಂಥೇಳಿ ತಿಳಿಸ್ಕೊಡಿ. ನೋಡಿ, ನಾನಿಲ್ಲಿ ಕೊನೆಗೆ ನಿಮಗೆ ಧರ್ಮಸ್ಥಳದ ಪ್ರಸಾದವನ್ನು ಸಹ ತೋರಿಸ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಕುಟುಂಬಕ್ಕೂ ಎಲ್ಲರಿಗೂ ಆ ಮಂಜುನಾಥ ಸ್ವಾಮಿ ಪರಮೇಶ್ವರ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂಥೇಳಿ ಕೇಳ್ಕೊಳ್ತೀನಿ. ದಾನದಲ್ಲಿ ಶ್ರೇಷ್ಠ ದಾನ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ದಾನವನ್ನು ಮಾಡಿ ಮತ್ತು ನಿಮ್ಮ ಕೈಲಾದಷ್ಟು ಊಟವನ್ನು ಕೊಡಿಸಿ. ಒಬ್ರಿಗೋ ಇಬ್ಬರಿಗೋ ಎಷ್ಟೆಷ್ಟೋ ದುಡ್ಡನ್ನು ನಾವು ಖರ್ಚು ಮಾಡ್ತೀವಿ, ಆದರೆ ದುಡ್ಡನ್ನು ಕೊಡೋ ಬದಲಿಗೆ ಒಂದು ಪಟ್ನ ಊಟವನ್ನು ಎತ್ಕೊಂಡು ಹೋಗಿ ಕೊಡಿ. ಅವರು ಹೊಟ್ಟೆ ತುಂಬಿ ಸಂತುಷ್ಟರಾಗಿ ನಮಗೆ ಆಶೀರ್ವಾದವನ್ನು ಮಾಡ್ತಾರೆ. ಅದೇ ನಮ್ಮದು ಪೂರ್ವದ 100 ಜನ್ಮದ ಪಾಪಗಳನ್ನು ನಾವು ಕಳ್ಕೊಳ್ಬಹುದು ಅಂಥೇಳಿ ತಿಳಿಸ್ಕೊಡ್ತೀನಿ. ಮತ್ತು ದೀಪಗಳನ್ನು ಅಷ್ಟೇ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಲಕ್ಷ ದೀಪೋತ್ಸವಗಳು ನಡೀತಾ ಇರುತ್ತೆ. ಮತ್ತು ಯಾರಿಗಾನ ಅವ್ರ ಕೈಯಲ್ಲೇ ಸಾಧ್ಯ ಇಲ್ಲ ಅಂದರೆ ಅವ್ರಿಗೂ ಕೂಡ ನೀವು ದೀಪಗಳನ್ನು ಕೊಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್.